ಜೋಯಿಡಾ ರಾಮನಗರ ಗ್ರಾಮ ಪಂಚಾಯತ್ ಘನ ತ್ಯಾಜ್ಯ ವಿಲೇವಾರಿ ಸಂಪೂರ್ಣ ವಿಫಲವಾದಂತಾಗಿದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಅಧ್ಯಕ್ಷ, ಉಪಾಧ್ಯಕ್ಷರ ಮೇಲೆ ಕ್ರಮ ಜರುಗಿಸಬೇಕಾಗುತ್ತದೆ. ಇಲ್ಲವೇ ಕಟ್ಟಡದ ಹಣ ಮೂವರು ಸೇರಿ ಮರುಭರಣ ಮಾಡಬೇಕಾಗುತ್ತದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಗಾ ಎಂ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಇಲ್ಲ, ಪ್ರಾಸೆಸಿಂಗ್ ಯೂನಿಟ್ ಮಾಡಿ ಏನ್ ಮಾಡ್ತೀರಿ? ಏನ್ ಬರ್ತದೆ ಅಲ್ಲಿ?
ಇಲ್ಲ ಮೇಡಮ್, ಅಲ್ಲ ಮೇಡಮ್, ಈಗೆಲ್ಲ ಮಾಡಿಸ್ತೀವಿ.
ಇದೇ ಖಾಲಿ ಇದೆ ರೀ. ಪ್ರಾಸೆಸಿಂಗ್ ಯೂನಿಟ್ ಅಲ್ಲಿ ಏನ್ ಮಾಡ್ತೀರಿ? ಪ್ರಾಸೆಸಿಂಗ್ ಯೂನಿಟ್ ಏನ್ ಮಾಡ್ತೀರಿ ಅಂತ ಗೊತ್ತಿದೆಯಾ ನಿಮ್ಗೆ? ಹಾ, ಜಾಸ್ತಿ ಕಸ ಕಲೆಕ್ಟ್ ಆಗಿ ನಂತರ ಅದನ್ನು ರೀಪ್ರಾಸೆಸ್ ಮಾಡ್ಲಿಕ್ಕೆ ಅಲ್ಲಿ ಹಾಕುದು.
ಇದು ಮಾಡಿ.
ಇಲ್ಲಿ ಇಲ್ಲೇ ಖಾಲಿ ಇದೆ ರೀ. ನೀವ್ ಹೇಳುವ ಮೂರು ಮಿಷಿನ್ ಇಲ್ಲೇ ಇಡ್ಬೋದು.
ಮೇಡಮ್, ಇದು ನಮ್ಮ ಕಸ ಜಾಸ್ತಿ ಬರ್ತದೆ ಮೇಡಮ್. ಈಗ ಅದು ನಾವು ಕ ಇವ್ರಿಗೆ ನಾನು
ನೀವು ಹೋಗಿ ಡಂಪ್ ಮಾಡ್ಲಿಕ್ಕೆ ಏನ್ ಕಸ ಜಾಸ್ತಿ ಬರುದು ಕಮ್ಮಿ ಬರುದು ಅಂತ?
ಇಲ್ಲ ಇಲ್ಲ ಮೇಡಮ್, ಈಗ ನೆಕ್ಸ್ಟ್ ಅದು ನಾವು ಆ ಪ್ರೊಸೆಸ್ ನಾವು ಹೋಗೋದಿಲ್ಲ ಮೇಡಮ್.
ಈಗೆಲ್ಲ ಎಲ್ಲರಿಗೆ ನಾವು ಡ- ಇದು ಕೊಟ್ಟಿದ್ದೀವಿ ಮೇಡಮ್.
ಈಗೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಟು
ಈಗ ಇದು ಆದ್ಮೇಲೆ ಮುಂದೆ ಮುಂದೆ ಕಂಟಿನ್ಯೂ ಮಾಡ್ತೀವಿ. ಈಗ ನಾವು ಪಂಚಾಯತ್ ಇದರಿಂದ ನಾವು ಈಗ ಮೆಂಬರ್ಗಳನ್ನು ಹೇಳಿದ್ದೀವಿ.
ಇಲ್ಲ ಇಲ್ಲ, ಹಿಂಗ್ ಮಾಡ್ತಾ ಇದ್ರೆ ಏನು? ಜೊಯ್ಡಾದಲ್ಲೇ ಬಹಳ ಈಸಿಯಾಗಿ ಕಸ ನಿರ್ವಹಣೆ ಮಾಡ್ಬೋದು ಅಂದ್ರೆ ಅದು ನಿಮ್ ಪಂಚಾಯತಲ್ಲೇ ಆಕ್ಚುಲಿ ಬಹಳಷ್ಟು ಈಸಿ ಕಲೆಕ್ಟ್ ಆಗ್ತದೆ. ಹತ್ರ ಹತ್ರ ಇದೆ ಮನೆ, ಪ್ಲಾಟ್ ಕಾನ್ಸೆಪ್ಟ್ ಇರುವುದು ನಿಮ್ಮ ಒಬ್ಬರದಲ್ಲೇ. ಇಲ್ಲಿ ಹೋಗಿ ನೀವು ಡಿಸೈನ್ ಡಿಸೈನ್ ಕತೆ ಹೇಳ್ತಾ ಇದ್ರಿ. ನಮ್ಮಲ್ಲಿ ಇದು ಯಾಕೆ ಕಟ್ಟಿದಿರಿ, ಏನ್ ಮಾಡ್ತಾ ಇದೀರಿ? ಇಲ್ಲ, ಅದು ಒಣ ಕಸ, ಒಣ ಕಸ ಅವ್ರು ಹಾಕೊಳ್ಳಿ, ಅವ್ರ ತೋಟಕ್ಕೆ
ಅದಕ್ಕೆ ಅವರು ಈಗ ಅವ್ರದ್ದು ಮೆಂಟಲಿಟಿ.
ಅದು ಹೋಟೆಲ್ ಹೋಟೆಲ್ गए होटल होटल गए तो देखो,
ಹಾಕೊಳ್ಳಿ. ಇದಕ್ಕ ಪ್ಲಾಸ್ಟಿಕ್ ಏನ್ ಮಾಡ್ತಾ ಇದ್ದಾರೆ? ಬಾಟ್ಲಿ ಏನ್ ಮಾಡ್ತಾ ಇದ್ದಾರೆ?
होटल गए तो वहाँ कच्चा भी कचरा उसमें डालते हैं, सूखा भी कचरा उसमें डालते हैं, होटल में गए तो भी।
ಜೋಯಿಡಾ ರಾಮನಗರದಲ್ಲಿ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣವಾಗಿದೆ. ಇದರಿಂದಾಗಿ ಹಸಿ ಹಾಗೂ ಒಣಕಸ ಸಂಗ್ರಹಿಸಿ ವಿಂಗಡಿಸಬೇಕಾಗಿತ್ತು. ಆದರೆ ಗ್ರಾಮ ಪಂಚಾಯತ್ದಿಂದ ಪ್ಲಾಸ್ಟಿಕ್ ಅಷ್ಟೇ ಸಂಗ್ರಹ ಮಾಡಿದ್ದು ವಿಂಗಡಣೆಗೆ ಯಾವುದೇ ಕ್ರಮ ಜರುಗಿಸದೇ ಇರುವುದರಿಂದ ದೊಡ್ಡ ರಾಶಿಯೇ ಬೀಳಲಿದೆ. ಈಗ ಮತ್ತೆ ಸಂಸ್ಕರಣಾ ಘಟಕ ಕಟ್ಟಲು ಹಣ ಕೇಳುತ್ತಿದ್ದೀರಿ. ಇರುವುದನ್ನ ಸರಿಯಾಗಿ ಬಳಸದೇ ಇದ್ದಾಗ ಮತ್ತೆ ದುಡ್ಡು ಖರ್ಚು ಮಾಡಿ ಏನು ಪ್ರಯೋಜನ? ಈಗ ಬಳಕೆ ಮಾಡಲು ವಾಹನ ಇದೆ, ಕಟ್ಟಡ ಇದೆ, ಪ್ರಯತ್ನ ಮಾಡಲು ಕೂಡ ವಿಫಲರಾಗಿದ್ದೀರಿ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಹದಿನೈದು ಲಕ್ಷ ರೂಪಾಯಿ ಕಟ್ಟಡ ಮತ್ತು ಇತರ ಕೆಲಸಕ್ಕೆ ಸರ್ಕಾರದ ದುಡ್ಡು ಖರ್ಚು ಮಾಡಿದ್ದೀರಿ. ಇದು ಉಪಯೋಗವಾಗ್ತಿಲ್ಲ, ವಸೂಲಾತಿಗೆ ಬರೆಯಬೇಕಾಗುತ್ತದೆ. ಈಗ ಮೊದಲ ಹಂತದಲ್ಲಿ ನೋಟಿಸ್ ನೀಡುವುದು ಖಚಿತ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ ಎಂ ಖಡಕ್ಕಾಗಿ ಅಧಿಕಾರಿಗಳನ್ನ ಎಚ್ಚರಿಸಿದ್ರು.
ನೀವು ಬರೀ ಡಂಪ್ ಯಾರ್ಡ್ ಕ್ರಿಯೇಟ್ ಮಾಡ್ತಾ ಇದ್ದೀರಿ.
ಮೇಡಮ್, ಇವ್ ನಾಳೆ ಬೆಳಗ್ಗೆನೆ ಎಲ್ಲ ಅಂಗಡಿ ಕಡೆ ಹೋಗಿ ಇದು ಮಾಡ್ತೀವಿ.
ನಾನು ನೋಟಿಸ್ ಕೊಡೋದಂತೂ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಇಲ್ಲಾಂದ್ರೆ ನಾನು ಇದನ್ನ ರಿಕವರಿ ಮಾಡಿಸ್ತೀನಿ. ಇದು ಬೇಕೇ ಆಗಿಲ್ಲ, ಈ ಕಟ್ಟಡನೇ ಬೇಕಾಗಿಲ್ಲ, ಇದು ಯೂಸ್ ಮಾಡ್ತಾ ಇಲ್ಲ, ಇದನ್ನೇ ರಿಕವರಿಗೆ ಮಾಡಿಸ್ತೀನಿ ನಾನು ನಿಮ್ಮ ಮೂರು ಜನ ಮೇಲೆ.
ನಾವು ಮಾಡಿಸ್ತೀವಿ ಮೇಡಮ್.
ಸುಮ್ಮನೆ ಇದನ್ನ ಯಾಕೆ ಕಟ್ಕೊಂಡಿದ್ದೀರಿ ಹದಿನೈದು ಲಕ್ಷದಲ್ಲಿ?
ಇಲ್ಲ ಮೇಡಮ್,
ಈಗ ಮತ್ತೆ ಅದೊಂದು ಹದಿನೈದು ಲಕ್ಷ ಕೇಳ್ತಾ ಇದ್ದೀರಿ. ಆ ನಾವು ಹೋಗಿ ನೀವು ಅಲ್ಲಿ ಡಂಪ್ ಮಾಡಲಿಕ್ಕೆ, ಡಂಪ್ಗೆ ಇದು ಬೇಕಾಗಿಲ್ಲಪ್ಪ, ಡಂಪಿಂಗ್ ಮಾಡಲಿಕ್ಕೆ ಬೇಕಾಗಿಲ್ಲ.
ಇಲ್ಲ ಮಾಡ್ಸಿಲ್ಲ ಮೇಡಮ್. ಮೇಡಮ್, ಇವತ್ತಿಂದ ಮಾಡ್ಸೋದಿಲ್ಲ ಮೇಡಮ್.
ಇಷ್ಟು ಅಷ್ಟು ಡಂಪಿಂಗ್ ಎಲ್ಲೂ ಹಾಗೇ ಇಲ್ಲ. ಅಲ್ಲಿ ಗೋಕರ್ಣದಲ್ಲಿ ಅಟ್ಲೀಸ್ಟ್ ಇನಟನ್ನು ಡಂಪ್ ಮಾಡ್ತಾರೆ. ನೀವು ಏನು ಮಾಡದೆ ತಗೊಂಡದ್ದು ಎಲ್ಲ ಕಸ ಕಲೆಕ್ಟ್ ಮಾಡಿದ್ದೆಲ್ಲ ಡಂಪ್ ಮಾಡಿದ್ರೆ ಏನು ಮಾಡೋದು? ಹಂಡ್ರೆಡ್ ಪರ್ಸೆಂಟ್ ಡಂಪಿಂಗ್ ಮಾಡ್ತಾ ಇದ್ದೀರಿ ಅಷ್ಟೇ.
ಯಾಕೆ ಕಲೆಕ್ಟ್ ಆಗಲೇಬೇಕು, ಕಲೆಕ್ಟ್ ಆಗಿದ್ದನ್ನು ಡಂಪ್ ಮಾಡ್ತಾ ಇದ್ದೀವಿ.
ತಾಲೂಕ್ ಪಂಚಾಯತ್ ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ರಾಮನಗರದಲ್ಲಿ ಪ್ಲಾಸ್ಟಿಕ್ ಘಟಕ ನಿರ್ಮಾಣಕ್ಕೆ ಹದಿನಾರು ಲಕ್ಷ ರೂಪಾಯಿ ಮಂಜೂರಾಗಿದೆ. ಜಿಲ್ಲಾ ಪಂಚಾಯತ್ ಸಿಇಒ ರಾಮನಗರದಲ್ಲಿ ಸ್ಥಳ ಪರಿಶೀಲನೆ ಮಾಡಲು ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿದ್ದಾರೆ. ರಾಮನಗರದಲ್ಲಿ ನಿರ್ಮಾಣವಾದ ಘನತ್ಯಾಜ್ಯ ವಿಲೇವಾರಿ ಘಟಕದ ನಿರುಪಯುಕ್ತವಾದ ಸಂಗತಿ ಬಯಲಿಗೆ ಬಂದಿದೆ. ಆದರೆ ಹದಿನಾರು ಲಕ್ಷ ರೂಪಾಯಿ ನೀಡಿದ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಬಡಕುಂದ್ರಿ ಗ್ರಾಮ ಪಂಚಾಯತ್ಗಳ ಮೇಲೆ ಹಿಡಿತ ಸಾಧಿಸಲು ವಿಫಲವಾದಂತಾಗಿದೆ.
ಚಾಲೂ ಮಾಡಿ ಅದಕ್ಕೆ ಸ್ವಲ್ಪ ಸಾಫ್ಟ್ ಇದ್ದೀವಿ ಅಷ್ಟೇ. ಈಗ ಸರ್ ಎಲ್ಲರಿಗೆ ಅಂಥದ್ದು ಮಾಡೋರಿಗೆ ನೋಟಿಸ್ ಮಾಡಬೇಕು ಮಾಡಿ.
ಇಲ್ಲ, ನಿಮ್ಮ ಇಲ್ಲಿ ಈ ಥರ ಮಾಡಲಿಕ್ಕೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಮೂರು ಜನ ಮೇಲೆ ನಾನೀಗ ಕ್ರಮ ತಗೊಳ್ಬೇಕಾಗ್ತದೆ. ಇದನ್ನ ಮಾಡಲಿಕ್ಕೆ ನಾವು ಯಾಕೆ ಇದೆಲ್ಲ ಖರ್ಚು ಮಾಡಿದ್ದೀವಿ, ಇದನ್ನ ಕೊಟ್ಟಿದ್ದೀವಿ ನಿಮಗೆ? ಇದು ಯಾರು ಬೇಕಾದ್ರೂ ಮಾಡ್ತಾರಲ್ಲ, ಪಂಚಾಯತ್ ಬೇಕಾಗಿಲ್ಲ ಇದಕ್ಕೆ. ಅಟ್ಲೀಸ್ಟ್ ನೀವು ಪ್ರಯತ್ನನಾದ್ರೂ ಮಾಡಬೇಕಾಯ್ತು, ಅದೂ ಇಲ್ಲ. ಮತ್ತೆ ಪ್ರಾಸೆಸಿಂಗ್ ಯೂನಿಟ್ ಕಟ್ತೀನಂತ ಅಲ್ಲಿ ಪ್ರಾಸೆಸಿಂಗ್ ಯೂನಿಟ್ ಕಟ್ಟಿ ಏನು ಮಾ ಏನು ಉಪಯೋಗ?
ಹಾಂ, ಹಲೋ, ಪಾಂಚ್ ಮಿನಿಟ್
ಪ್ರಾಸೆಸಿಂಗ್ ಯೂನಿಟ್ ಕಟ್ಟಿ ಏನು ಮಾಡ್ತೀರಿ
ಗಾಡಿ ಕಡೆ ತೊಗೊಂಡೋಗು.
ನೀವು? ಮಾಡ್ತಾ ಇರೋ ಕೆಲಸಕ್ಕೆ ನಿಮ್ಮ ಮೇಲೆ ಫಾರೆಸ್ಟ್ ಅವರು ಕೇಸ್ ಹಾಕ್ತಾರೆ.
ಇಲ್ಲ, ಫಾರೆಸ್ಟ್ ಎಲ್ಲ ಇಲ್ಲ ಮೇಡಮ್, ನಮ್ಮದೇ ಲ್ಯಾಂಡ್ ಇದೆ ಒಂದು ಅತಿಕ್ರಮಣ ಅಂದರೆ ಸರ್ಕಾರ ಪಡೆದು ಅಲ್ಲೇ ಆಗ್ತಾ ಇದೆ ಈ.
ಆ ಡಂಪ್ ಯಾರ್ಡ್ ಮಾಡ್ತಾ ಇದ್ದೀನಿ.
ಹಾಂ, ಅಲ್ಲೇ ಮಾಡ್ತಾರೆ.
ಅಷ್ಟಿದ್ದೀರಪ್ಪ ನೀವು, ಇಷ್ಟು ಪ್ಲಾಸ್ಟಿಕ್ ಇದೆ ಅಲ್ಲ?
ಬರ್ತೀವಿ.
ಇಲ್ಲ, ಈ ತರ ನೀವು ಮಾಡಿದ್ರೆ ಇನ್ನು ಹತ್ತು ವರ್ಷಕ್ಕೆ ಇದನ್ನೇ ಮಾಡಿಸ್ತಾ ಇರ್ತೀರಾ.
ಇಲ್ಲ ಇಲ್ಲ ಮೇಡಮ್,
ತಗೊಂಡೋಗು ಡಂಪ್ ಮಾಡು, ತಗೊಂಡೋಗಿ ಡಂಪ್ ಮಾಡು, ಡಂಪ್ ಯಾರ್ಡ್ ಏನ್ ಮಾಡ್ತೀರಿ ಮತ್ತೆ?
ಇಲ್ಲ ಮೇಡಮ್, ಈಗ ನಾ ಇಲ್ಲಿ ಕರೆಕ್ಟಾಗಿ ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಿ ಹೇಳ್ತೀನಿ.
ಮುನ್ಸಿಪಾಲ್ಟಿ ನಿಮ್ಗಿಂತ ಚೆನ್ನಾಗಿ ಕೆಲಸ ಮಾಡ್ತಿದ್ರಿ. ಇದನ್ನ ತಗೊಂಡೋಗಿ ಅಲ್ಲಿ ಹಾಕಿ ಅದು ಒಂದು ಒಂದು ವರ್ಷದಲ್ಲಿ ಅದು ಫುಲ್ಲು ರಾಡಿ ಆಗ್ತದೆ, ಆ ರಾಶಿ ಆಗ್ತದೆ. ಅದೇನ್ ಮಾಡ್ತೀರಿ ನಂತರ? ಏನ್ ಮಾಡ್ತೀರಿ? ಅಲ್ಲಿ ಸ್ಮೆಲ್ ಬರ್ತದೆ, ಅಲ್ಲಿ ಗಲಾಟೆ ಆಗ್ತದೆ, ಅಲ್ಲಿ ಏನ್ ಮಾಡುವುದಾ ಮಂತ್ರ? ಇಲ್ಲಿ ಕೊಡುವುದಿಲ್ಲ ಅಂತ ಹೇಳುವರೆ, ಅಲ್ಲಿ ಹಾಕಿ ನಂತರ ಗಲಾಟೆ ಮಾಡೋರು ಅವರೇ.
ನಾವು.
ಮಾಜಿ ಶಾಸಕ ಭಾಜಪ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಸುನಿಲ್ ಹೆಗಡೆಯವರ ಪುತ್ರಿ ನಿರೀಕ್ಷಾ ಹಾಗೂ ಗೌತಮರ ವಿವಾಹ ಆರತಕ್ಷತೆ ಮಹೋತ್ಸವ ಕಾರ್ಯಕ್ರಮ ಹಳಿಯಾಳದಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕರಂದು ಬುಧವಾರ ನಡೆಯಲಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ವಿವಾಹ ಆರಕ್ಷತೆಗಾಗಿ ಎಪಿಎಂಸಿ ಯಾರ್ಡ್ನಲ್ಲಿ ಹಳಿಯಾಳದಲ್ಲೇ ಮೊದಲ ಬಾರಿ ಎಂಬಂತಹ ಭವ್ಯವಾದ ಹಾಗೂ ಸುಂದರ ವೇದಿಕೆ ಸಿದ್ಧಗೊಂಡಿದ್ದು, ರಾಜ್ಯದೆಲ್ಲೆಡೆಯಿಂದ ಸಚಿವಾದಿ ಗಣ್ಯರು ಆಗಮಿಸುವ ನಿರೀಕ್ಷೆಯಿದೆ.
ವಿವಾಹ ಮಹೋತ್ಸವದಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಜನರು ಭಾಗಿಯಾಗುವ ಸಾಧ್ಯತೆ ಇದೆ. ಹಳಿಯಾಳದ ಸಾಹುಕಾರ ಎಂದೇ ಕರೆಯಲ್ಪಡುವ ವಿಧಾನ ಪರಿಷತ್ ಮಾಜಿ ಸದಸ್ಯ ವಿಡಿ ಹೆಗಡೆಯವರ ಮೊಮ್ಮಗಳು, ಮಾಜಿ ಶಾಸಕ ಸುನಿಲ್ ಹೆಗಡೆಯವರ ಮಗಳು ನಿರೀಕ್ಷಾಳ ವಿವಾಹ ಮುಹೂರ್ತ ಹೊನ್ನಾವರದ ಬಳ್ಕೂರಿನ ಸದಸ್ಯ, ಬೆಂಗಳೂರಿನಲ್ಲಿ ವಾಸ್ತವ್ಯವಿರುವ ಗೌತಮ್ ನಾಯಕ್ ಜೊತೆ ಆಗಸ್ಟ್ ಇಪ್ಪತ್ತೊಂದರಂದು ಹಳಿಯಾಳದ ಗಣೇಶ ಕಲ್ಯಾಣ ಮಂಟಪದಲ್ಲಿ ನಡೆದಿತ್ತು. ಇದೀಗ ಅದ್ದೂರಿ ಆರತಕ್ಷತೆ ಕಾರ್ಯಕ್ರಮ ಬುಧವಾರ ನಡೆಯುತ್ತಿದೆ. ಇದೀಗ ಅದ್ದೂರಿ ಆರತಕ್ಷತೆ ಕಾರ್ಯಕ್ರಮ ಬುಧವಾರ ನಡೆಯುತ್ತಿದೆ. ಶಿವಮೊಗ್ಗದಿಂದ ಬಂದಿರುವ ಪೆಂಡಾಲ್ ನಿರ್ಮಾಣದ ತಂಡ ವಿಶಾಲವಾದ ಸ್ಥಳದಲ್ಲಿ ಭವ್ಯವಾದ ಪೆಂಡಾಲ್ ನಿರ್ಮಿಸಿದ್ದಾರೆ. ಆಕರ್ಷಕವಾದ ಪ್ರವೇಶ ದ್ವಾರದಲ್ಲಿ ಎರಡು ಅಲಂಕೃತ ಗಜಗಳ ಸ್ವಾಗತ ಪುತ್ಥಳಿಯನ್ನ ಇಡಲಾಗಿದೆ. ಒಳಗಡೆ ನಾಲ್ಕರಿಂದ ಐದು ಸಾವಿರ ಜನರಿಗೆ ಆಸನ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಗಾಳಿ ಹಾಗೂ ಬೆಳಕಿನ ವ್ಯವಸ್ಥೆ ಸುಗಮವಾಗಿದೆ. ಊಟದ ವ್ಯವಸ್ಥೆಗೆ ನಾಲ್ಕು ಪ್ರತ್ಯೇಕ ಕೌಂಟರ್ಗಳನ್ನ ಮಾಡಲಾಗಿದ್ದು, ಒಂದೊಂದು ಕೌಂಟರ್ನಲ್ಲಿ ಒಂದೇ ಸಮಯದಲ್ಲಿ ಎಂಟರಿಂದ ಹತ್ತು ಸಾವಿರ ಜನರು ಊಟ ಮಾಡುವ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಸುಂದರ ಸಂಗೀತದ ಜೊತೆಗೆ ಸ್ವಾಗತ ಪಾನೀಯವಿದೆ. ವಾಹನ ನಿಲುಗಡೆಗೆ ಹೊರಗಡೆ ವ್ಯವಸ್ಥಿತ ಪಾರ್ಕಿಂಗ್ ಕೂಡ ಮಾಡಲಾಗಿದೆ. ನಿರೀಕ್ಷಾಳ ವಿವಾಹ ಹಾಗೂ ವಿವಾಹ ಆರತಕ್ಷತೆ ಮಹೋತ್ಸವದ ಭಾಗವಾಗಿ ಹಳಿಯಾಳ ನಗರದ ಎಲ್ಲಾ ಮಂದಿರ ಹಾಗೂ ವೃತ್ತಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕಾರಗೊಳಿಸಿದ್ದಾರೆ. ಎಲ್ಲಾ ವೃತ್ತಗಳು ರಂಗು ರಂಗಿನ ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸುತ್ತಿವೆ. ನಮ್ಮ ಕುಟುಂಬ ಸಾಮಾಜಿಕ ಹಾಗೂ ರಾಜಕೀಯ ಜೀವನದ ಪ್ರಗತಿಗೆ ವಿವಾಹ ಹಾಗೂ ಆರತಕ್ಷತೆ ಕಾರ್ಯಕ್ರಮ ಸಂಘಟನೆಯುದ್ದಕ್ಕೂ ಸುನಿಲ್ ಹೆಗಡೆಯವರ ಗೆಳೆಯರ ಬಳಗ ಅತ್ಯಂತ ಮುತುವರ್ಜಿ ವಹಿಸಿ ಕೆಲಸ ಮಾಡುತ್ತಿದೆ. ಉದಯ್ ಹುಲಿ, ಶ್ರೀಪತಿ ಭಟ್, ಮಂಜುನಾಥ್ ಪಂಡಿತ, ಅನಿಲ್ ಪಡ್ನೀಸ್, ವಾಸು ಪೂಜಾರಿ, ಸಂತೋಷ್ ಘಟಕಾಂಬಳೆ ಮೊದಲಾದವರು ಮೇಲುಸ್ತುವಾರಿಯನ್ನ ನೋಡಿಕೊಳ್ಳುತ್ತಿದ್ದಾರೆ. ನಮ್ಮ ಕುಟುಂಬದ ಸಾಮಾಜಿಕ ಹಾಗೂ ರಾಜಕೀಯ ಜೀವನದ ಪ್ರಗತಿಗೆ ತಾವೆಲ್ಲ ಆಶೀರ್ವದಿಸಿದವರು. ಅಂತೆಯೇ ಮಗಳು ನಿರೀಕ್ಷಾಳ ವಿವಾಹ ಆರತಕ್ಷತೆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಆಶೀರ್ವದಿಸಿ. ಸಮಯದ ಅಭಾವದಿಂದ ತಮಗೆ ಆಮಂತ್ರಣ ತಲುಪದಿದ್ರೂ ದಯಮಾಡಿ ಬಂದು ಶುಭ ಹಾರೈಸಿ ಎಂದು ಸುನಿಲ್ ಹೆಗಡೆ ಮನವಿ ಮಾಡಿದ್ದಾರೆ.
ಎಲ್ಲ ಇವತ್ತಿನ ನಿಮ್ಮ ಮಾಧ್ಯಮದ ಮೂಲಕ ನಾಳೆ ನನ್ನ ಮಗಳ ಆರಕ್ಷತೆ ಕಾರ್ಯಕ್ರಮಕ್ಕೆ ಬರುವಂಥ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ನನ್ನ ಮಗಳ ಆರಕ್ಷತೆ ಕಾರ್ಯಕ್ರಮ ಎ ಪಿ ಎಂ ಸಿ ಯಾರ್ಡ್ನಲ್ಲಿ ನಾವು ಇಟ್ಟಿದ್ದೇನೆ. ಒಂದು ಭವ್ಯವಾದಂಥ ರಂಗಸಜ್ಜಿಕೆಯಲ್ಲಿ ಒಂದು ಮೂರುವರೆ ನಾಲ್ಕು ಸಾವಿರ ಕೂತ್ಕೊಳ್ಳುವಂಥ ಒಂದು ಪೆಂಡಾಲನ್ನು ನಾವು ಹಾಕಿದ್ದೇವೆ. ನಾಲ್ಕು ಹಾಲ್ಗಳನ್ನು, ಊಟಕ್ಕಾಗಿ ನಾಲ್ಕು ಹಾಲ್ಗಳನ್ನು ಮಾಡಿದ್ದಿದೆ. ಇಪ್ಪತ್ತು ಕೌಂಟರ್ಗಳಿದ್ದಾವೆ. ಒಂದು ಕೌಂಟರ್ದಲ್ಲಿ ಎರಡು ಸಾವಿರ ಜನ ಒಂದು ಸಲಕ್ಕೆ ಊಟ ಮಾಡ್ತಾರೆ. ಹೀಗಾಗಿ ನಮ್ಮ ನಾವು ಇವತ್ತಿನ ದಿನ ಹಳಿಯಾಳ ಕ್ಷೇತ್ರದ ಎಲ್ಲ ಅರವತ್ತು ಸಾವಿರ ಮನೆಗಳಿಗೂ ಸಹ ಕಾರ್ಡ್ಗಳನ್ನು ಕೊಟ್ಟಿದ್ದೇವೆ. ಪ್ರತಿಯೊಂದು ಮನೆ ಕಾರ್ಡ್ ಕೊಟ್ಟಿದ್ದೇವೆ. ಹೀಗಾಗಿ ಎಲ್ಲರೂ ಈ ಮದುವೆಗೆ ಬರ್ತಾರನ್ನುವಂಥ ಆಶಯ ನಮಗಿದೆ. ನಿಮ್ಮ ಮಾಧ್ಯಮದ ಮೂಲಕ ಎಲ್ಲರೂ ಈ ಮದುವೆಗೆ ಬಂದು ನನ್ನ ಮಗಳನ್ನ ಆಶೀರ್ವಾದ ಮಾಡಬೇಕಂತ ನಾನು ಕೇಳ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ತಂದೆಯವರು ನಲವತ್ತು ನಲವತ್ತೈದು ವರ್ಷಗಳ ಕಾಲ ರಾಜಕಾರಣದಲ್ಲಿದ್ದರು.
ಹಲವಾರು ರೀತಿಯ ಅಧಿಕಾರಗಳನ್ನು ನನ್ನ ಹಳೆಯ ಕ್ಷೇತ್ರದ ಜನ ನಮ್ಮ ತಂದೆಯವರು ಕೊಟ್ಟಿದ್ದಾರೆ. ನಾನು ಸಹ ಇಪ್ಪತ್ತೈದು ಮೂವತ್ತು ವರ್ಷಗಳಿಗಿಂತ ಹೆಚ್ಚಿನ ರಾಜಕಾರಣದಲ್ಲಿದ್ದೇನೆ. ನನಗೂ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಈ ಭಾಗದ ಶಾಸಕನಾಗಿ ನನಗೆಲ್ಲ ರೀತಿಯ ಸಹಕಾರಗಳನ್ನು ಜನ ಕೊಟ್ಟಿದ್ದಾರೆ. ಅವರ ಹಲವಾರು ಸಭೆ, ಮದುವೆ ಸಮಾರಂಭಗಳಿಗೆ, ಬೇರೆ ಬೇರೆ ಸಮಾರಂಭಗಳಿಗೆ ನನ್ನನ್ನು ಕರೆದಿದ್ದಾರೆ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating, joint pain management, trapezitis, cervicogenic headache, vertigo, carpal tunnel syndrome, tennis elbow, Golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three.